ಅವ್ರ ಮಗಳು ಕುತ್ಕೊಂಡು ಒಂದು ಲಾಕೆಟ್ ಏನೋ ಪತ್ತೆ ಮಾಡಿದ್ರು ಅಂತೇಳಿ.
ಅವರು ಮಾನಸ ನವ್ಯ ಇಬ್ಬರು ಒಂದೇ ಥರ ತಗೊಳ್ಳೋರು. ಅವ್ರು ಒಂದೇ ಥರ ಬಟ್ಟೆ ಹಾಕೋರು, ಒಂದೇ ಥರ ಇದು ಮಾಡೋರು. ಅವ್ರು ಓದಿದ್ದು ಒಂದೇ ಕಾಲೇಜಲ್ಲಿ, ಓದಿದ್ದು ಎಲ್ಲ ಒಂದರಿಂದಲೇ, L K G U K ಜಿಯಿಂದನೂ ಒಂದೇ ತ ಒಂದೇ ಸ್ಕೂಲು, ಒಂದೇ ಇದು, ಒಂದೇ ಕಾಲೇಜು.
L K G.
ರಾಜೀವ್ ಕಾಲೇಜಲ್ಲಿ ಇಂಜಿನಿಯರಿಂಗ್ ಮಾಡಿದ್ರು, ಮಲೆನಾಡು ಕಾಲೇಜಲ್ಲಿ ಎಮ್ ಟೆಕ್ ಮಾಡಿದ್ರು. ಬೆಂಗ್ಳೂರಿಗೆ ಹೋಗಿ ಒಂದೇ ಕಂಪ್ನಿ ಕೆಲಸ ಸೇರ್ಕೊಂಡ್ರು ಇಬ್ಬರೂ. ಒಂದೇ ಮನೇಲಿ ವಾಸ ಇದ್ದರು, ಒಂದೇ ತಟ್ಟಲ್ಲಿ ಅನ್ನ ತಿನ್ನೋರು ಇಬ್ಬರೂ. ಒಟ್ಟಿಗೆ ಇದ್ದರು ಜೊತೇಲಿ. ಎಲ್ಲಿ ಹೋಗ್ಬೇಕಾದ್ರು ಒಟ್ಟಿಗೆ ಹೋಗೋರು. ಒಂದು ಹೊರಗಡೆ ದೇವಸ್ಥಾನಕ್ಕೆ ಹೋಗ್ಬೇಕು ಒಟ್ಟಿಗೆ ಹೋಗೋರು, ಊರಿಗೆ ಬರ್ಬೇಕಾದ್ರೆ ಒಟ್ಟಿಗೆ ಬರೋರು. ನಮಗೊಂದು ಧೈರ್ಯ ಇತ್ತು, ಇಬ್ಬರು ಜೊತೆಲವ್ರೆ, ಎಲ್ಲದಕ್ಕೂ ಅನುಕೂಲ ಇದೆ ಅಂತ ಎಲ್ಲ ಚ ತುಂಬ ಚೆನ್ನಾಗಿದ್ರು. ದೇವರು ಈ ಥರ ಒಂದು ಅನ್ಯಾಯ ಮಾಡಬಾರ್ದಾಯ್ತು.
ಎಲ್ಲ ಒಂದು ಕಡೆ ಒಂದು ರೀತಿ ಜೀವದ ಗೆಳತಿಯ ಥರ ಇದ್ದರು, ಒಟ್ಟಿಗೆ ಒಂದು ರೀತಿ ಪ್ರಾಣ ಕಳ್ಕೊಳ್ಳೋಂಥ ಸಿಚುಯೇಷನ್ ನಿರ್ಮಾಣ ಆಯಿತು.
ಇಬ್ಬರು ಹೌದು, ಇಬ್ಬರು ಜೊತೆಲೇ ಇದ್ದರು, ಜೊತೆಲೇ ಹೋದ್ರು ಇಬ್ಬರು. ನಮ್ಮನ್ನೆಲ್ಲ ಬಿಟ್ಟು ಜೊತೆಲೇ ಹೋದರು.
ಮಗಳು ಎಷ್ಟು ವರ್ಷದಿಂದ ಅಲ್ಲಿದ್ರು?
ಸರ್, ಎರಡು ವರ್ಷ ಆಯಿತು. ಎರಡು ವರ್ಷದಿಂದ ಅಲ್ಲೇ ನಾಗವಾರದಲ್ಲಿ ಮಾನತ ಟೆಕ್ ಪಾರ್ಕ್ಸಲ್ಲಿ ಪೇಸ್ ಕಂಪ್ನೀಲಿ ಕೆಲಸ ಮಾಡ್ತಿದ್ರು. ಇಬ್ಬರು ಬೇರೆ ಬೇರೆ ಬ್ರ್ಯಾಂಚ್, ಒಂದೇ ಕಂಪ್ನಿ ಬೇರೆ ಬೇರೆ ಬ್ರ್ಯಾಂಚಲ್ಲಿದ್ದರು. ಅವ್ರು ಎಚ್ ಸಿ ಸಿ ಎಲ್ಲು, ಇವರು ಪೇಸು, ಒಂದೇ ಕಂಪ್ನಿ ಅದು. ಅದ್ರ ಬ್ರ್ಯಾಂಚ್ಗಳು ಚೇಂಜಲ್ಲಿ ಇದ್ದರು. ಒಂದೇ ಮನೆ, ಅಲ್ಲೇ ಮಾರ್ತಳ್ಳಿಲಿ ಮನೆ ಮಾಡ್ಕೊಂಡಿದ್ರು ಬೆಂಗಳೂರಲ್ಲಿ.
ಹೇಳ್ಬೋದು ಮಾನಸ ಮತ್ತು ನವ್ಯ ಹೇಗಿದ್ರು ಜೊತೆ ಜೊತೆಲಿ?
ಅವ್ರು ತುಂಬ ಚೆನ್ನಾಗಿದ್ರು ಸರ್. ಅವ್ರು ಬಾಲ್ಯದ ಗೆಳೆಯರು, ಒಟ್ಟಿಗೆ ಇದ್ದರು, ಒಟ್ಟಿಗೆ ಒಟ್ಟಿಗೆ ಓದಿ ಒಟ್ಟಿಗೆ ಇದ್ರು ಸರ್. ಒಂದೇ ತಟ್ಟಲ್ಲಿ ಅನ್ನ ತಿನ್ನೋರು ಇಬ್ಬರೂ. ಹೋರಾಡೋರು, ನಂದಿಷ್ಟು ನಿಂದಿಷ್ಟು ಜಾಸ್ತಿ ಆಯಿತು, ನೀನು ಜಾಸ್ತಿ ತಿಂದಿಲ್ಲ, ನೀನು ಜಾಸ್ತಿ ತಿಂದಿಲ್ಲ, ನಂದು ಇದೆಲ್ಲ ನಿಂದು ಒಂದು ನೂಕಾಡ್ರು ತಟ್ಟೆ ಒಳಗೆ ಸರ್ ಇಬ್ಬರೂ. ಒಂದೇ ತಟ್ಟೆಲಿ ಅನ್ನ ತಿನ್ನೋರು.
ಈಗ ಅವ್ರ ಮಗಳು ಕುತ್ಕೊಂಡು ಒಂದು ಲಾಕೆಟ್ ಏನೋ ಪತ್ತೆ ಮಾಡಿದ್ರು ಅಂತೇಳಿ.
ಅವರು ಮಾನಸ ನವ್ಯ ಇಬ್ಬರು ಒಂದೇ ಥರ ತಗೊಳ್ಳೋರು. ಅವ್ರು ಒಂದೇ ಥರ ಬಟ್ಟೆ ಹಾಕೋರು, ಒಂದೇ ಥರ ಇದು ಮಾಡೋರು. ಅವ್ರು ಓದಿದ್ದು ಒಂದೇ ಕಾಲೇಜಲ್ಲಿ, ಓದಿದ್ದು ಎಲ್ಲ ಒಂದರಿಂದಲೇ, L K G U K ಜಿಯಿಂದನೂ ಒಂದೇ ತ ಒಂದೇ ಸ್ಕೂಲು, ಒಂದೇ ಇದು, ಒಂದೇ ಕಾಲೇಜು.
L K G.
ರಾಜೀವ್ ಕಾಲೇಜಲ್ಲಿ ಇಂಜಿನಿಯರಿಂಗ್ ಮಾಡಿದ್ರು, ಮಲೆನಾಡು ಕಾಲೇಜಲ್ಲಿ ಎಮ್ ಟೆಕ್ ಮಾಡಿದ್ರು. ಬೆಂಗ್ಳೂರಿಗೆ ಹೋಗಿ ಒಂದೇ ಕಂಪ್ನಿ ಕೆಲಸ ಸೇರ್ಕೊಂಡ್ರು ಇಬ್ಬರೂ. ಒಂದೇ ಮನೇಲಿ ವಾಸ ಇದ್ದರು, ಒಂದೇ ತಟ್ಟಲ್ಲಿ ಅನ್ನ ತಿನ್ನೋರು ಇಬ್ಬರೂ. ಒಟ್ಟಿಗೆ ಇದ್ದರು ಜೊತೇಲಿ. ಎಲ್ಲಿ ಹೋಗ್ಬೇಕಾದ್ರು ಒಟ್ಟಿಗೆ ಹೋಗೋರು. ಒಂದು ಹೊರಗಡೆ ದೇವಸ್ಥಾನಕ್ಕೆ ಹೋಗ್ಬೇಕು ಒಟ್ಟಿಗೆ ಹೋಗೋರು, ಊರಿಗೆ ಬರ್ಬೇಕಾದ್ರೆ ಒಟ್ಟಿಗೆ ಬರೋರು. ನಮಗೊಂದು ಧೈರ್ಯ ಇತ್ತು, ಇಬ್ಬರು ಜೊತೆಲವ್ರೆ, ಎಲ್ಲದಕ್ಕೂ ಅನುಕೂಲ ಇದೆ ಅಂತ ಎಲ್ಲ ಚ ತುಂಬ ಚೆನ್ನಾಗಿದ್ರು. ದೇವರು ಈ ಥರ ಒಂದು ಅನ್ಯಾಯ ಮಾಡಬಾರ್ದಾಯ್ತು.
ಎಲ್ಲ ಒಂದು ಕಡೆ ಒಂದು ರೀತಿ ಜೀವದ ಗೆಳತಿಯ ಥರ ಇದ್ದರು, ಒಟ್ಟಿಗೆ ಒಂದು ರೀತಿ ಪ್ರಾಣ ಕಳ್ಕೊಳ್ಳೋಂಥ ಸಿಚುಯೇಷನ್ ನಿರ್ಮಾಣ ಆಯಿತು.
ಇಬ್ಬರು ಹೌದು, ಇಬ್ಬರು ಜೊತೆಲೇ ಇದ್ದರು, ಜೊತೆಲೇ ಹೋದ್ರು ಇಬ್ಬರು. ನಮ್ಮನ್ನೆಲ್ಲ ಬಿಟ್ಟು ಜೊತೆಲೇ ಹೋದರು.
ಮಗಳು ಎಷ್ಟು ವರ್ಷದಿಂದ ಅಲ್ಲಿದ್ರು?
ಸರ್, ಎರಡು ವರ್ಷ ಆಯಿತು. ಎರಡು ವರ್ಷದಿಂದ ಅಲ್ಲೇ ನಾಗವಾರದಲ್ಲಿ ಮಾನತ ಟೆಕ್ ಪಾರ್ಕ್ಸಲ್ಲಿ ಪೇಸ್ ಕಂಪ್ನೀಲಿ ಕೆಲಸ ಮಾಡ್ತಿದ್ರು. ಇಬ್ಬರು ಬೇರೆ ಬೇರೆ ಬ್ರ್ಯಾಂಚ್, ಒಂದೇ ಕಂಪ್ನಿ ಬೇರೆ ಬೇರೆ ಬ್ರ್ಯಾಂಚಲ್ಲಿದ್ದರು. ಅವ್ರು ಎಚ್ ಸಿ ಸಿ ಎಲ್ಲು, ಇವರು ಪೇಸು, ಒಂದೇ ಕಂಪ್ನಿ ಅದು. ಅದ್ರ ಬ್ರ್ಯಾಂಚ್ಗಳು ಚೇಂಜಲ್ಲಿ ಇದ್ದರು. ಒಂದೇ ಮನೆ, ಅಲ್ಲೇ ಮಾರ್ತಳ್ಳಿಲಿ ಮನೆ ಮಾಡ್ಕೊಂಡಿದ್ರು ಬೆಂಗಳೂರಲ್ಲಿ.
ಹೇಳ್ಬೋದು ಮಾನಸ ಮತ್ತು ನವ್ಯ ಹೇಗಿದ್ರು ಜೊತೆ ಜೊತೆಲಿ?
ಅವ್ರು ತುಂಬ ಚೆನ್ನಾಗಿದ್ರು ಸರ್. ಅವ್ರು ಬಾಲ್ಯದ ಗೆಳೆಯರು, ಒಟ್ಟಿಗೆ ಇದ್ದರು, ಒಟ್ಟಿಗೆ ಒಟ್ಟಿಗೆ ಓದಿ ಒಟ್ಟಿಗೆ ಇದ್ರು ಸರ್. ಒಂದೇ ತಟ್ಟಲ್ಲಿ ಅನ್ನ ತಿನ್ನೋರು ಇಬ್ಬರೂ. ಹೋರಾಡೋರು, ನಂದಿಷ್ಟು ನಿಂದಿಷ್ಟು ಜಾಸ್ತಿ ಆಯಿತು, ನೀನು ಜಾಸ್ತಿ ತಿಂದಿಲ್ಲ, ನೀನು ಜಾಸ್ತಿ ತಿಂದಿಲ್ಲ, ನಂದು ಇದೆಲ್ಲ ನಿಂದು ಒಂದು ನೂಕಾಡ್ರು ತಟ್ಟೆ ಒಳಗೆ ಸರ್ ಇಬ್ಬರೂ. ಒಂದೇ ತಟ್ಟೆಲಿ ಅನ್ನ ತಿನ್ನೋರು.
ಈಗ.